ಶೀಟ್ನಲ್ಲಿರುವಂಥ ಲೋಪದೋಷಗಳನ್ನ ಹುಡುಕಿ ಹುಡುಕಿ ಪೊಲೀಸರಿಗೆ ಮೇಲೆ ಶಾಕ್ ಕೊಡ್ತಾ ಇದ್ದಾರೆ ಮತ್ತು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಒಂದಿಷ್ಟು ಪ್ರಶ್ನೆಗಳಿದಾವಲ್ಲ, ಪೊಲೀಸರಿಗೆ ನಿಜಕ್ಕೂ ಕೂಡ ಇದು ಆಶ್ಚರ್ಯ ಆಗಿರುತ್ತೆ ಮತ್ತು ಶಾಕ್ ಆಗಿರುತ್ತೆ. ದರ್ಶನ್ ವಿರುದ್ಧ ದಾಖಲಿಸಿರೋ ಸೆಕ್ಷನ್ಗಳ ಬಗ್ಗೆ ಆಕ್ಷೇಪವನ್ನ ಎತ್ತಿರೋದು, ಸೆಕ್ಷನ್ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿರೋದು ವಕೀಲ ಸಿ ವಿ ನಾಗೇಶ್. ದರ್ಶನ್ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿಲ್ಲ, ಆದರೆ ಕಿಡ್ನಾಪ್ನಲ್ಲಿ ನಟ ದರ್ಶನ್ ಪಾತ್ರ ಇದೆ ಅಂತ ಹೇಳಲಾಗ್ತಾ ಇದೆ. ಕಿಡ್ನಾಪ್ ಬಗ್ಗೆ ಬೇಕಿರೋ ಇಂಗ್ರೀಡಿಯೆಂಟ್ ಇಲ್ಲ. ಜೊತೆಗೆ ರೇಣುಕಾ ಸ್ವಾಮಿನೇ ಹೇಳಿಬಿಟ್ಟಿದ್ದಾರೆ, ಅವರ ಫ್ಯಾಮಿಲಿಗೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ ನನ್ನನ್ನ ಯಾರೂ ಕಿಡ್ನಾಪ್ ಮಾಡಿಲ್ಲ ಅಂತ ಹೇಳಿ. ರೇಣುಕಾ ಸ್ವಾಮಿನೇ ಇಲ್ಲ ಅಂತ ಅಂದಾಗ ಕಿಡ್ನಾಪ್ ಕೇಸ್ ಹೇಗಾಗುತ್ತೆ ಅನ್ನೋದು ಒಂದು ಪ್ರಶ್ನೆ ಸಿ ವಿ ನಾಗೇಶ್ ಅವರದ್ದು. ಹಾಗಾಗಿ ಕಿಡ್ನಾಪ್ ಕೇಸ್ ಉದ್ದೇಶಪೂರ್ವಕವಾಗಿಯೇ ಹಾಕಿದ್ದಾರೆ ಅನ್ನೋದು ಅನುಮಾನ ಸಿ ವಿ ನಾಗೇಶ್ ಅವರದ್ದು. ಇನ್ನು ಶೈತ್ಯಾಗಾರದಲ್ಲಿ ಮೃತದೇಹ ಇಟ್ಟಿದ್ರಿಂದ ಕೊಲೆಯ ಸಮಯ ಗೊತ್ತಾಗಿಲ್ಲ. ಫೋಟೋ ಆಧಾರದ ಮೇಲೆ ಕೊಲೆ ಟೈಮ್ ಉಲ್ಲೇಖ ಮಾಡಿದ್ದಾರೆ. ಆದರೆ ಎಷ್ಟೊತ್ತಿಗೆ ಯಾವಾಗ ಕೊಲೆ ಆಗಿದೆ ಅಥವಾ ಅವರ ಜೀವ ಹೋಗಿದೆ ಅನ್ನೋದರ ಬಗ್ಗೆ ಸ್ಪಷ್ಟವಾದಂಥ ಸಮಯ ಕೊಟ್ಟಿಲ್ಲ. ಪೊಲೀಸರ ಚಾರ್ಜ್ ಶೀಟ್ನಲ್ಲಿರುವ ಅಂಶಗಳನ್ನೇ ಹೇಳ್ತಾ ಇದ್ದೇನೆ ಅಂತ ಹೇಳಿ ವಾದವನ್ನು ಶುರು ಮಾಡ್ತಾರೆ. ಚಾರ್ಜ್ ಶೀಟ್ ಲೋಪ ಉಲ್ಲೇಖಿಸಿ ಪೊಲೀಸರಿಗೆ ಶಾಕ್ ಕೊಟ್ಟಿದ್ದಾರೆ ನಾಗೇಶ್. ಈ ಚಾರ್ಜ್ ಶೀಟ್ನಲ್ಲಿಯೇ ಇಷ್ಟೊಂದು ಲೋಪದೋಷಗಳಿದಾವೆ, ಇನ್ನು ತನಿಖೆ ಯಾವ ರೀತಿ ಆಗಿರಬಹುದು, ತನಿಖೆಯ ಬಗ್ಗೆನೇ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ ಸಿ ವಿ ನಾಗೇಶ್. ಇನ್ನು ದರ್ಶನ್ ವಿರುದ್ಧ ಸಾಕ್ಷ್ಯನಾಶ ಟೂ not one section ಹಾಕಿದ್ದಾರೆ. ಮೃತದೇಹವನ್ನು ಒಂದು ಕಡೆಯಿಂದ ಮತ್ತೊಂದೆಡೆ ರವಾನೆ ಮಾಡಲಾಗಿದೆ. ಮೃತದೇಹ ಶಿಫ್ಟ್ ಮಾಡುವುದು ಸಾಕ್ಷ್ಯನಾಶ ಆಗುತ್ತಾ ಅಂತ ಹೇಳಿ ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ ಸಿ ವಿ ನಾಗೇಶ್. ಮೃತದೇಹವನ್ನ ಶಿಫ್ಟ್ ಮಾಡಿದ್ಯಾಕೆ ಹಾಗಾದ್ರೆ ಅನ್ನೋದೊಂದು ಪ್ರಶ್ನೆ ಇದೆ. ಸಾಕ್ಷ್ಯ ನಾಶ ಮಾಡುವ ಉದ್ದೇಶ ಇರದೆ ಹೋಗಿದ್ರೆ ಮೃತದೇಹವನ್ನ ಯಾಕೆ ಮತ್ತೊಂದು ಕಡೆ ಶಿಫ್ಟ್ ಮಾಡಲಾಯಿತು ಹಾಗಾದ್ರೆ? ಆದ್ರೆ ಅವ್ರು ಹೇಳ್ತಾ ಇದ್ದಾರೆ ಮೃತದೇಹವನ್ನ ಒಂದು ಕಡೆಯಿಂದ ಮತ್ತೊಂದೆಡೆ ರವಾನೆ ಮಾಡಲಾಗಿದೆ, ಮೃತದೇಹ ಶಿಫ್ಟ್ ಮಾಡುವುದು ಸಾಕ್ಷ್ಯನಾಶ ಆಗುತ್ತಾ ಅನ್ನೋದು ಅವ್ರ ಪ್ರಶ್ನೆ. ಆದ್ರೆ ಇದಕ್ಕೆ S P P Prasanna Kumar ಪ್ರತಿವಾದ ಮಾಡೇ ಮಾಡ್ತಾರೆ. ಪ್ರಕರಣದಲ್ಲಿ ಸಾಕ್ಷ್ಯನಾಶಕ್ಕೆ ಯಾವುದೇ ಪುರಾವೆಗಳೇ ಇಲ್ಲ. ಟೂ not one ಸೆಕ್ಷನ್ಗೆ ಪರ ಸಿ ವಿ ನಾಗೇಶ್ ತೀವ್ರವಾದಂತಹ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ನಾವು ಗಮನಿಸ್ತಾ ಇದ್ದೀವಿ. ಚಾರ್ಜ್ ಶೀಟ್ನಲ್ಲಿ ಬಹಳಷ್ಟು ಲೋಪದೋಷಗಳಿದಾವೆ. ಚಾರ್ಜ್ ಶೀಟ್ನಲ್ಲಿ ಇಷ್ಟೊಂದು ಲೋಪಗಳನ್ನು ನಾವು ನೋಡಿದ ಮೇಲೆ ತನಿಖೆ ಯಾವ ರೀತಿಯಾಗಿ ಸಾಗಿರಬಹುದು, ಯಾವ ರೀತಿಯಾಗಿ ನಡೆದಿರಬಹುದು ಅನ್ನೋದನ್ನ ಊಹೆ ಮಾಡ್ಕೊಳ್ಳಿ ಅಂತ ಹೇಳಿ ನ್ಯಾಯಮೂರ್ತಿಗಳಿಗೆ ಹೇಳ್ತಾರೆ ಸಿ ವಿ ನಾಗೇಶ್ ಅವರು. ಅಂದ್ರೆ ತನಿಖೆ ಸರಿಯಾದ ದಾರಿಯಲ್ಲಿ ನಡೆದಿಲ್ಲ, ಬೇಕು ಅಂತಾನೆ ದರ್ಶನ್ ಅವರನ್ನ ಈ ಪ್ರಕರಣದಲ್ಲಿ ಸಿಕ್ಕಾಕ್ಸ್ಕೊಳ್ ಸಿಕ್ಕಾಕ್ಸ್ಬೇಕು ಅಂತಾನೆ ಈ ರೀತಿಯಾಗಿ ಸುಳ್ಳು ಕೇಸ್ಗಳನ್ನ ಹಾಕಲಾಗಿದೆ, ಸುಳ್ಳು ಸಾಕ್ಷಿಗಳನ್ನ ತರಲಾಗಿದೆ, ಸುಳ್ಳು ಸೆಕ್ಷನ್ಗಳನ್ನ ದಾಖಲು ಮಾಡಲಾಗಿದೆ. ಸಿ ವಿ ನಾಗೇಶ್ ತೀವ್ರವಾದಂತಹ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಇಲ್ಲಿ.
ಜೊತೆಗೆ ಅವ್ರು ಹೇಳ್ತಾ ಇರೋದು ಪೊಲೀಸರ ಚಾರ್ಜ್ ಶೀಟ್ನಲ್ಲಿರುವ ಅಂಶಗಳನ್ನೇ ನಾನು ಹೇಳ್ತಾ ಇದ್ದೀನಿ, ಇನ್ನೇನೂ ಅಲ್ಲ. ಹುಟ್ಟಿಸ್ಕೊಂಡು ಮತ್ತೊಂದು ಮಗದೊಂದು ಯಾವ ಪಾಯಿಂಟ್ಸ್ಗಳನ್ನು ನಾನು ಇಲ್ಲಿ ಉಲ್ಲೇಖ ಮಾಡ್ತಾ ಇಲ್ಲ. ಪೊಲೀಸರ ಚಾರ್ಜ್ ಶೀಟ್ನಲ್ಲಿ ಏನ್ ಅಂಶಗಳಿದಾವೋ ಆ ಅಂಶಗಳನ್ನೇ ನಾನು ಹೇಳ್ತಾ ಇದ್ದೇನೆ. ಚಾರ್ಜ್ ಶೀಟ್ ಲೋಪ ಉಲ್ಲೇಖಿಸಿ ಪೊಲೀಸರಿಗೆ ಶಾಕ್ ಮೇಲ್ ಶಾಕ್ ಕೊಡ್ತಾ ಇದ್ದಾರೆ ಸಿ ವಿ ನಾಗೇಶ್. ಈ ಚಾರ್ಜ್ ಶೀಟ್ನಲ್ಲಿಯೇ ಇಷ್ಟೊಂದು ಲೋಪದೋಷಗಳಿದಾವೆ, ಇನ್ನು ತನಿಖೆ ಯಾವ ರೀತಿಯಾಗಿ ನಡೆದಿರಬಹುದು? ತನಿಖೆಯ ಬಗ್ಗೆ ನಮಗೆ ಸಂಪೂರ್ಣವಾಗಿ ಅನುಮಾನ ಇದೆ. ತನಿಖೆ ಸತ್ಯಾಸತ್ಯತೆಯಿಂದ ಕೂಡಿಲ್ಲ. ಪೊಲೀಸರ ತನಿಖೆಯ